ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ ನಾನು ಸುಂದರವಾಗಿರ್ತಕ್ಕಂಥ ಒಂದು ಕುರುಕ್ಷೇತ್ರ ಮಹಾ ನಾಟಕದ ಒಂದು ಅಮೋಘವಾದ ಘೋರ ಪಾತ್ರದ ಗೀತೆಯನ್ನು, ದುರ್ಯೋಧನ ಪಾತ್ರದ ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತಾರ ಮಾಡ್ತೀನಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗುತ್ತೆ, ಕಾರ್ ಅಂತ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ನಾಟಕ ಕುರುಕ್ಷೇತ್ರ ಪಾತ್ರ ದುರ್ಯೋಧನ, ಇದರಲ್ಲಿ ಒಂದು ಸಾಂಗ್ ಇದೆ ಅಮೋಘವಾದಂಥದ್ದು. ಕುರುಕ್ಷೇತ್ರದಲ್ಲಿ ಎಲ್ಲ ಚೆನ್ನಾಗಿದೆ ದುರ್ಯೋಧನ ಸಾಂಗ್. ಅದರಲ್ಲಿ ಒಂದು ಸಾಂಗ್, ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ ಎಂಬತಕ್ಕಂಥದ್ದು ಹಾಡು. ಅಂದರೆ ಇದನ್ನ ದ್ವಾರಕೆಗೆ ಹೋಗುವ ಸಂದರ್ಭದಲ್ಲಿ ಅಥವಾ ಬರುವಾಗ ಅಲ್ಲಿಂದ ವರವನ್ನು ಪಡೆದು ಕೃಷ್ಣನಿಂದ ಅವರ ಸೈನ್ಯವನ್ನು ಅನುಮತಿ ಪಡೆದು ಬರುವಾಗ ಆಡ್ತಕ್ಕಂಥ ಒಂದು ಸಂದರ್ಭದ ಎಲ್ಲ ಹಾಕೋಬಹುದು. ತುಂಬ ಚೆನ್ನಾಗಿದೆ. ಇದರಲ್ಲಿ ತಾರ ಸರ್ಜದಿಂದ ಇಲ್ಲಿ ಬರ್ತಿದೆ. ಆಧಾರ ಸರ್ಜ ಶ್ರುತಿ ಕಡಿಮೆ, ತಾರ ಸರ್ಜದಿಂದ ಮಾಡ್ತೀನಿ. ಹಾಡನ್ನು ಪ್ರಾರಂಭಿಸೋಣ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ. ಕೃಷ್ಣನಿಂದ ಪಡೆವೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆವೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಸಂಹರಿಸಿ ಬಿಡುವ ಮಿತ್ರ ಕರ್ಣನು.
ಹಾ ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಸಂಹರಿಸಿ ಬಿಡುವ ಮಿತ್ತಗನ್ನನು. Dharma kshethra idu Kurukshethra, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ. ತಾತ ಭೀಷ್ಮ ದ್ರೋಣ ಕರ್ಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಮಹಾರಥಿಪರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈನ್ಯವಾದಿ ಮಹಾರಥಿಪರು, ಅವರು ಮಹಾರಥಿಪರು. Dharma kshethra idu Kurukshethra, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ. Dharma kshethra idu Kurukshethra, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಆತ್ಮೀಯ ವೀಕ್ಷಕ ಬಂಧುಗಳೇ, ಒಂದೇ ಪಿಚ್ಚಲ್ಲಿ ಒಂದೇ ನೋಟ್ಸಲ್ಲಿ ಒಂದೇ ತರನಾದ ಪಲ್ಲವಿ ಮತ್ತು ಸ್ಟ್ಯಾಂಜಗಳು, ಒಂದೇ ತರನಾದ ಹಾಡು. ನೋಡಿ, ಕೇವಲ ಒಂದು 4 ಮನೆಯಲ್ಲಿ ಬರ್ತಕ್ಕಂಥ ಹಾಡು ತುಂಬ ಮಾಧುರ್ಯಪೂರ್ಣವಾಗಿದೆ. ಕೆಲವ್ರಿಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಇದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ರಾಗದ ಬಗ್ಗೆ ತಿಳಿಸ್ತೀನಿ. ಗೊತ್ತಿರೋರು ಕಾಮೆಂಟ್ ಮೂಲಕ ತಿಳಿಸಿ. ಮುಂದಿನ ಹೊಸ ವಿಡಿಯೋದ ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.